ಸೊ ಇದನ್ನ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಗಣೇಶನ ಹಬ್ಬದ ದಿನ ಉದ್ಘಾಟನೆ. ಅವತ್ತಿಂದ ಇವತ್ತಿನವರೆಗೂ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮ ಅಕ್ಕಪಕ್ಕದ ಉ- ಜನಗಳು ಎಲ್ಲ ಸಹ- ಸಹಕಾರದಿಂದ ಆ, ಚೆನ್ನಾಗಿದೆ. ಏನಂದ್ರೆ ಕೊ- ನಮ್ಮ ಹಳ್ಳಿಗೆ ಇಂಟರ್ನ್ಯಾಷನಲ್ ಲೆವೆಲ್ದು ಒಂದು ಕ್ವಾಲಿಟಿ ಆಫ್ ಕೇರ್ ಪ್ರೊವೈಡ್ ಮಾಡಬೇಕು ಅಂತ ಆ, ಆ ಉದ್ದೇಶದಿಂದ ಆ, ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ. ಅತಿ ತೀವ್ರ ನಿಗ್ರಹ ಘಟಕ ಅಂತ ಅಂದ್ರೆ ಈಗ ಎಮರ್ಜೆನ್ಸಿ ಮೆಡಿಸಿನ್ ಅಂದ್ರೆ ಈಗ ಎಮರ್ಜೆನ್ಸಿಲಿ ನಾನ್ ಲೈಫ್ ಥ್ರೆಟನಿಂಗ್ ಅಂದ್ರೆ ಜೀವ ಹೋಗ್ದಿಲ್ದಂತವನು ಎಮರ್ಜೆನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರಿಗೋ ಇಮಿಡಿಯೇಟ್ ಆಗಿ ಡೆಲಿವರಿ ಆಗಬೇಕು ಅಂದ್ರೆ ಅದು ಎಮರ್ಜೆನ್ಸಿ ಇರುತ್ತೆ. ಬಟ್ ಅದು ಎಷ್ಟೊಂದ್ ಸಲ ಅದು ಜೀವ ಹೋಗ್ದೇನೆ ಇರ್ಬೋದು. ಕಣ್ಣಲ್ಲಿ ಏನೋ ಒಂದು ಬಿದ್ದಿರುತ್ತೆ, ಅದು ಎಮರ್ಜೆನ್ಸಿ, ಬಟ್ ಅದು ಕ್ರಿಟಿಕಲ್ ಅಲ್ಲ. ಕ್ರಿಟಿಕಲ್ ಕೇರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಡಾಕ್ಟ್ರು ಇಂಟರ್ವೀನ್ ಮಾಡಲಿಲ್ಲ ಅಂದ್ರೆ, ಅವರು ಟ್ರೀಟ್ ಮಾಡಲಿಲ್ಲ ಅಂದ್ರೆ ಸತ್ತೋಗ್ತಾರೆ. ಟ್ರೀಟ್ ಮಾಡಿರಲಿಲ್ಲ ಅಂದ್ರೆ ಉಳ್ಕೊಂಡ್ಲೂಬೋದು, ಸಾಯ್ಲೂಬೋದು. ಸೊ ಆ ಥರ ಪೇಷಂಟ್ ನೋಡೋದನ್ನು ಕ್ರಿಟಿಕಲ್ ಕೇರ್. ಅದಾದ್ಮೇಲೆ ನ್ಯೂರೋ ಕ್ರಿಟಿಕಲ್ ಕೇರ್ ಅಂತ ಇನ್ನು ಅಡಿಷನಲ್ ಟ್ರೈನಿಂಗ್ ಮಾಡಿದೆ. ನ್ಯೂರೋ ಕ್ರಿಟಿಕಲ್ ಕೇರ್ ಅಂದ್ರೆ ಬ್ರೈನಿಗೆ ಸಂಬಂಧಪಟ್ಟಿದ್ದು. ಅದರಲ್ಲಿ ಏನಂದ್ರೆ ಟ್ರಮ್ಯಾಟಿಕ್ ಬ್ರೈನ್ ಇಂಜುರಿ ಅಂತಾರೆ. ಅಂದ್ರೆ ಬ್ರೈನ್ ಇಂಜುರಿ ಆಗಿರೋ, ಅಂದ್ರೆ ಗಾಯ ಆಗಿರೋದು, ಅದ್ರಿಗೆ ಆಕ್ಸಿಡೆಂಟ್ಸು ಆಕ್ಸಿಡೆಂಟ್ಸ್ ಆಗಿರುತ್ತಲ್ಲ ಅದು, ಇಲ್ಲ ಅಂದ್ರೆ ಆ, ಇದು ಬ್ರೈನ್ ಒಳಗೆ ಬ್ಲೀಡಿಂಗ್ ಆಗಿರುತ್ತೆ, ಇಲ್ಲ ಲಾರ್ಜ್ ಸ್ಟ್ರೋಕ್ಸ್ ಆಗಿರುತ್ತೆ, ಆ ಥರದ್ದು ನೋಡ್ಕೊಳೋದು. ಸೊ ಇಷ್ಟು ಇದು ನಮ್ಮ ಸ್ಪೆಷಾಲಿಟಿ, ನಮ್ಮ ಪ್ರಾಕ್ಟೀಸ್. ಇದು ನೋಡಿ, ಆ, ಇದು ಎಸ್ಪೆಷಲಿ ಇದು ನಮ್ಮದು ಅಂದ್ರೆ ಹೆಲ್ತ್ ಕೇರ್ ಡೆಲಿವರಿ ಅಂತ ಹೇಳ್ತಾರಲ್ಲ, ಅಂದ್ರೆ ಆರೋಗ್ಯದ್ದು ಆ, ಆರೋಗ್ಯ ವ್ಯವಸ್ಥೆ ಇದೆಯಲ್ಲ, ಇದು ನಮ್ಮ ದೇಶ ಒಂದೇ ಅಲ್ಲ, ಇವನ್ ಅಮೆರಿಕಕ್ಕೆ ಹೋಗ್ರಿ, ಆಸ್ಟ್ರೇಲಿಯಾಕ್ಕೆ ಹೋಗ್ರಿ, ಎಲ್ಲೋದ್ರೂ ಸಿಟಿಗಳಲ್ಲಿ ಓವರ್ ಸಪ್ಲೈ ಐತೆ, ತುಂಬಾ ಸಪ್ಲೈ ಐತೆ. ಹಳ್ಳಿಗಳಲ್ಲಿ ತುಂಬಾ ಕಡಿಮೆ ಸಪ್ಲೈ ಐತೆ. ಇದು ನಮ್ಮ ದೇಶದ ಒಂದೇ ಸಮಸ್ಯೆ ಅಂತಲ್ಲ. ನಾನು ಅಮೆರಿಕದಲ್ಲಿ ಟೆಕ್ಸಾಸ್ ಅಂತ ರಾಜ್ಯದಲ್ಲಿ ಇದ್ದೀನಿ. ಟೆಕ್ಸಾಸ್ ರಾಜ್ಯದಲ್ಲಿ ಮೇಜರ್ ಸಿಟಿಗಳಿದಾವೆ, ಡಲ್ಲಾಸು, ಹ್ಯೂಸ್ಟನ್ನು, ಆಸ್ಟಿನ್ ಮತ್ತೆ ಸ್ಯಾನ್ ಆಂಟೋನಿಯೋ ಅಂತ. ಅವು ಆ, ದೊಡ್ಡ ಸಿಟಿಗಳು. ಅದೇ ರಾಜ್ಯದಾಗೆ ಕೆಲವು ರೂರಲ್ ಏರಿಯಾದ ಇದಾವೆ. ರೂರಲ್ ಏರಿಯಾದಾಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಲ್ಲ, ಅಷ್ಟು ದೂರ ಹೋದ್ರೂ ಒಂದು M B B S equivalent ಡಾಕ್ಟರ್ಗಳು ಸಿಗಲ್ಲ. ಯಾವ ಯಾವ ಥರ ನಾವು ಟೀಮ್ ತರ್ತಾ ಇದ್ದೀವಿ ಅಂದ್ರೆ, ಹಳ್ಳಿಲಿ ಸರ್ವಿಸ್ ಮಾಡಬೇಕು, ಫೋರ್ಸ್ಫುಲಿ ಅಲ್ಲ, ಮನ ಮನ ಇಚ್ಛೆಯಾಗಿ ಮನ ಇಚ್ಛೆಯಾಗಿ ನಮ್ಮ ಹಳ್ಳಿನ ಸೇವೆ ಮಾಡಬೇಕು ಅಂತ. ಇದು ಈಗ ಇದು ಕ್ಲಿನಿಕ್ ಅಂತ ಮಾಡಿದ್ದೀವಿ. ಸೊ ಈಗ ಫ್ಯೂಚರ್ ಪ್ಲಾನ್ ನೆಕ್ಸ್ಟ್ ನಾವು ಸಿರಾದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ. ಅಂದ್ರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದರಲ್ಲಿ ಏನು ಫೆಸಿಲಿಟಿ ಇರುತ್ತೆ ಅಂದ್ರೆ, ಈಗ ಇದು ಪ್ರೈಮರಿ ಕೇರ್ ಅಂತ, ಇದು ಪ್ರೈಮರಿ ಕೇರ್ ಅಥವಾ ಅರ್ಜೆಂಟ್ ಕೇರ್ ಅಂದ್ಕೊಳ್ಳಿ. ಇಲ್ಲಿ ಮಾಡಿರೋದು ಪ್ರೈಮರಿ ಕೇರ್, ಅರ್ಜೆಂಟ್ ಕೇರ್. ಅದು ಸೆಕೆಂಡರಿ ಕೇರ್. ಸೆಕೆಂಡರಿ ಕೇರ್ ಅಂದ್ರೆ ಈಗ ರೀಸನಬಲ್ ಆದ ಆಕ್ಸಿಡೆಂಟ್ ಇಂಜುರಿ ಇರ್ಬೋದು, ಅಂದ್ರೆ ಗಾಯ ಇರ್ಬೋದು, ಅಂದ್ರೆ ಸಿಂಪಲ್ ಆದ ಹೆಡ್ ಇಂಜುರಿ ಇರ್ಬೋದು, ಬೋನ್ ಫ್ರಾಕ್ಚರ್ಸ್ ಇರ್ಬೋದು, ಸಿಂಪಲ್ ಆದ ತೊರಾಸಿಕ್ ಇಂಜುರೀಸ್ ಇರ್ಬೋದು, ಅಬ್ಡಮಿನಲ್ ಇಂಜುರೀಸ್ ಇರ್ಬೋದು, ಈ ಥರದ್ದು ಇರ್ಬೋದು. ಇಲ್ಲ ಯಾರೋ ಮರ ಮ- ಮರದ ಮೇಲಿಂದ ಬಿದ್ದಿರ್ತಾನೆ, ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಹಾರ್ಟ್ ಅಟ್ಯಾಕ್ ಆಗಿದ್ದಾಗ
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.
ಈಗ ಆ ಇನಿಷಿಯಲ್ ಕೇರ್ ಇರುತ್ತಲ್ಲ, ಇನಿಷಿಯಲ್ ಕೇರ್ ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಆಸ್ಪಿರಿನ್ ಕೊಟ್ಟರು ಇನಿಷಿಯಲ್ ಕೇರ್ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಒಂದು ಕ್ಲಾಟ್ ಬಸ್ಟರ್ಸ್ ಅಂತ ಹೇಳ್ತಾರೆ. ಕ್ಲಾಟ್ ಬಸ್ಟರ್ಸ್ ಅಂತಂದ್ರೆ ಇದು ಹಾರ್ಟ್ ಅಟ್ಯಾಕ್ ಅಂದ್ರೆ ಏನಂದ್ರೆ ಈಗ ರಕ್ತ ಸಪ್ಲೈ ಇರುತ್ತಲ್ಲ ಹಾರ್ಟ್ಗೆ, ಅದು ಬ್ಲಾಕ್ ಆಗಿರುತ್ತೆ. ಅದು ಆ, ಮ- ರಕ್ತಗಟ್ಟೆಯಿಂದ ಬ್ಲಾಕ್ ಆಗಿರುತ್ತೆ. ಅದು ವಿತಿನ್ ತ್ರೀ ಅವರ್ಸಲ್ಲಿ ಅದಕ್ಕೊಂದು ಮೆಡಿಸಿನ್ ಕೊಡ್ತಾರೆ. ಆ ಮೆಡಿಸಿನ್ ಕೊಟ್ಟರೆ ಅದು ಕ್ಲಾಟ್ ಡಿಸಾಲ್ವ್ ಆಗುತ್ತೆ. ಅಂದರೆ ಅದು ರ- ರಕ್ತಗಡ್ಡೆ ಇರುತ್ತಲ್ಲ, ಅದು ಹೊಡ್ಕೊಳುತ್ತೆ. ಅವಾಗ ಏನಾಗುತ್ತೆ, ಅದು ಒಂದೊಂದು ಆಲ್ಮೋಸ್ಟ್ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಅದ್ರ ಮುಂದೆ ಏನು ಮಾಡೋದು ಬೇಕಿಲ್ಲ. ನಿಮ್ಮ ಬೈಪಾಸ್ ಸರ್ಜರಿನೂ ಬೇಕಾಗಲ್ಲ, ಸ್ಟೆಂಟ್ ಹಾಕೋದು ಬೇಕಾಗಲ್ಲ. ಅದನ್ನ ಪೂರ್ ಮ್ಯಾನ್ಸ್ ಬೈಪಾಸ್ ಸರ್ಜರಿ ಅಂತ ಹೇಳ್ತಾರೆ. ಅದು ಅ- ಅದು ನಾವು ಇದೇ ಲೆವೆಲ್ಲಾಗಿ ಅದನ್ನ ಟ್ರೀಟ್ ಮಾಡಿದ್ರೆ ಕೇವಲ ಒಂದು ಏಳರಿಂದ ಎಂಟು ಸಾವಿರ ದುಡ್ಡಲ್ಲಿ ನಾವು ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟ್ ಮಾಡ್ಬೋದು, ಅದಿರ್ಬೋದು. ಮತ್ತೆ ಸೊ ನಾವು ಆ ಫೆಸಿಲಿಟಿಗಿನ್ನ ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂತಾರೆ. ಹೈ ರಿಸ್ಕ್ ಆಬ್ಸ್ಟೆಟ್ರಿಕ್ಸ್ ಅಂದ್ರೆ ಅದರಲ್ಲಿ ಏನಾದರೂ ಕಾಂಪ್ಲಿಕೇಶನ್ಸ್ ಆಗಿರುತ್ತಲ್ಲ, ಕಾಂಪ್ಲಿಕೇಶನ್ಸ್ ಅಂದ್ರೆ ಪೋಸ್ಟ್ ಪಾರ್ಟಮ್ ಹಿಮರೇಜ್ ಅಂತಾರೆ, ತುಂಬ ಆ, ರಕ್ತಸ್ರಾವ ಜಾಸ್ತಿ ಆಗಿರುತ್ತೆ. ಕೆಲವು ಇನ್ನೊಂದೇನಾಗಿರುತ್ತೆ, ಸೆಪ್ಟಿಸೀಮಿಯಾ ಅಂತ, ಅಂದ್ರೆ ಆ, ಈ ಇನ್ಫೆಕ್ಷನ್ ಇರುತ್ತಲ್ಲ, ಸಿಸೇರಿಯನ್ ಇರ್ಬೋದು, ನಾರ್ಮಲ್ ಡೆಲಿವರಿ ಆಗಿ ಆ ಇನ್ಫೆಕ್ಷನ್ ಬ್ಲಡ್ ಸ್ಟ್ರೀಮ್ ಹೋಗಿರ್ಬೋದು. ಸೊ ಅದನ್ನ I C you level management ಮಾಡೋದಕ್ಕೆ ನಾವು ಸಿರಾದ್ ಲೆವೆಲಲ್ಲೇ ಮಾಡಬೇಕು ಅಂತದ್ದು ಅದು ನೆಕ್ಸ್ಟ್ ಪ್ಲಾನ್ ಇರೋದು. ಅದು ಸೆಕೆಂಡರಿ ಲೆವೆಲ್ ಆಫ್ ಕೇರ್ ಅಂತ ಇದು ನಮ್ಮ ಪ್ಲಾನ್ ಇರೋದು ನೆಕ್ಸ್ಟ್. ಯಾಕೆಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ನಾವು ಬದುಕ್ತಾ ಇದ್ದೀವಿ, ಇವು ನಾವು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಬದುಕಿಲ್ಲ. ಸೊ ಹಂಗಾಗಿ ಅದಕ್ಕೂ ಏನಕ್ಕೆ ಇವನ್ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ಗೂ ಐತೆ, ಅದನ್ನು ನಾವು ಬೇರೆ ಕ- ಅಲ್ಲಿರೋ ಕಡೆ ನಾವು ಸರಿಯಾದ ಸಲಹೆ ಕೊಟ್ಟು ರೆಫರ್ ಮಾಡ್ತೀವಿ.
ಇಲ್ಲೇ ಹುಟ್ಟಿರೋದ್ರಿಂದ ನಮ್ಮ ಜನಕ್ಕೆ ಸೇವೆ ಮಾಡ್ದಂಗೂ ಆಗುತ್ತೆ ಅಂತ ನಾನು ಈ ಆಪರ್ಚುನಿಟಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಆ, ಮತ್ತೆ ನಂದು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಮೊ- ಮೊನ್ನೆ ಒಂದು ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಒಂದು ಆ, ಅದು ಒಂದು ಕೇಸ್ ಬಂದಿತ್ತು ಇಲ್ಲಿ. ಅವಳಿಗೆ ಸಾಮಾನ್ಯ ಒಂದು ಫಿಫ್ಟೀನ್ ಇಯರ್ಸ್ ಅನ್ಸುತ್ತೆ. ಅವರು ಅಷ್ಟೇ ರೆಕರೆನ್ಸ್ ಜಾಸ್ತಿ, ಫೀವರ್, ಹೈ ಟೆಂಪ್ರೇಚರ್ ಇತ್ತು, ಮತ್ತೆ ಬಿ ಪಿ ಸ್ವಲ್ಪ ಕಡಿಮೆ ಇತ್ತು. ಆ, ಒಂದು ನೈಂಟಿ ಹಂಡ್ರೆಡ್ ಇತ್ತು, ಹಂಡ್ರೆಡ್ ನೈಂಟಿ ಇತ್ತು. ಅವರು ಏನು ಒಂದು ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಕನ್ಸಲ್ಟೇಷನ್ ಮಾಡಿದ್ರು. ಅವರು ಆಂಟಿಬಯೋಟಿಕ್ಸ್ ಕೊಟ್ಟಿದ್ರು, ಅದು ಮೇಲ್ ಆಗಿಲ್ಲ ಅಂತ ಇಲ್ಲಿ ಬಂದಿದ್ರು. ಅವ್ರ ಅಪ್ಪಾಜಿ ಇಲ್ಲೇ ತೋರ್ಸೋಣಪ್ಪ, ಇಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಕರ್ಕೊಂಡ್ ಬಂದಿದ್ರು. ಆ ನಾನು ಅವ್ರಿಗೆ ಸ್ಟೆಬಿಲೈಸ್ ಮಾಡಿ ಇಲ್ಲಿ I V ಎಲ್ಲ ಹಾಕಿ ಮತ್ತೆ ಫಾರ್ ಫೋರ್ಟೀನ್ ಡೇಸ್ ಆಂಟಿಬಯೋಟಿಕ್ಸ್ ಕೊಟ್ಟು, ಆ, ಆಮೇಲೆ ಅವ್ರು ಮತ್ತೆ ಬಂದು ನನ್ನ ಹತ್ರ ಹೇಳೋದ್ರು, ನನ್ ನಮ್ಗೆ ಚೆನ್ನಾಗಾಗಿದೆ ಅಂತ. ಅವರು ಇಲ್ಲಿ ಬಂದಾಗ ಹೇಗೆ ಬಂದಾಗ ಹೇಗಿದ್ರು ಅಂತ ನನಗೆ ಗೊತ್ತು. ಮತ್ತೆ ಆ, ಮತ್ತೆ ಬಂದಾಗ ತುಂಬಾ ಚೆನ್ನಾಗಾಗಿತ್ತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.